Ranjitha ದುನಿಯಾಗೆ ಸ್ವಾಗತ. ನಾನಿವತ್ತು ಈ ವಿಡಿಯೋದಲ್ಲಿ IVFನಿಂದ 100% ಕನ್ಸೀವ್ ಆಗುತ್ತಾ ಅಂತ ಕೆಲವರೆಲ್ಲ ಡೌಟ್ ಇದೆ. ಯಾಕೆಂದರೆ ತುಂಬ ಇನ್ವೆಸ್ಟ್ ಮಾಡೋದ್ರಿಂದ ಆ ಟೈಮಲ್ಲಿ IVF ಟ್ರೀಟ್ಮೆಂಟ್ಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋದ್ರಿಂದ ಕೆಲವರಲ್ಲಿ 100% ಕನ್ಸೀವ್ ಆಗೇ ಆಗ್ತೀರಾ ಅಂತ ಈ ಥರದ ಡೌಟ್ ಬರುತ್ತೆ. ಸೊ ಹಾಗಾದರೆ ಈ ವಿಡಿಯೋದಲ್ಲಿ ಎಕ್ಸಾಕ್ಟಾಗಿ ಹೇಳ್ತೀನಿ. ಸೊ ಯಾರಿಗೆಲ್ಲ ಈ ಥರ ಸಕ್ಸಸ್ ಸಿಗುತ್ತೆ, ಎಷ್ಟು ಪರ್ಸೆಂಟೇಜ್ ಮಹಿಳೆಯರಿಗೆ ಸಕ್ಸಸ್ ಇರುತ್ತೆ ಗ್ಲೋಬಲಿ, ಅವ್ರ ಇಂಡಿಯನ್ ಎಕನಾಮಿಕ್ ಪ್ರಕಾರ ಹೇಳಬೇಕು ಅಂದರೆ ಎಷ್ಟು ಪರ್ಸೆಂಟೇಜ್ ಜನರಲ್ಲಿ ಸಕ್ಸಸ್ ಸಿಕ್ಕಿದೆ. ಸೊ ಇದರೆಲ್ಲದರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ನಾನು IVF ಬಗ್ಗೆ ಆಲ್ರೆಡಿ ಒಂದು 2-3 ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಒಂದು ವೇಳೆ ನೋಡಿಲ್ಲ ಅಂತಂದರೆ ಆಲ್ರೆಡಿ ನಾನು ಒಂದು ಪ್ಲೇ ಲಿಸ್ಟ್ನ ಹಾಕಿರ್ತೀನಿ IVF ಅಂತ. ಸೊ ಅದರಲ್ಲಿ ನಿಮಗೆ ಎಲ್ಲ ಡೀಟೇಲ್ಸ್ಗಳು ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ IVF ಅನ್ನೋದು ಒಂದು ಒಳ್ಳೆಯ ಆಪ್ಷನ್ ಅಂತಲೇ ಹೇಳ್ಬೋದು ಮೆಡಿಕಲ್ ಟರ್ಮಲ್ಲಿ. ಆಮೇಲೆ ಯಾರು ಇನ್ಫರ್ಟಿಲಿಟಿಯಲ್ಲಿ ಬಳಲ್ತಿದ್ದೀರಾ ಅವರು ಫೈನಲ್ ಆಗಿ ಹೋಗೋದೇ ಈ IVFಗೆ. ಸೊ IVF best treatment. ಅದರ ಜೊತೆಗೆ ಹೆಚ್ಚು ಏನು ಹೇಳ್ತೀವಿ ಫೈನಾನ್ಷಿಯಲಿ ಏನು ಒಂಚೂರು ಕಾಸ್ಟ್ಲಿ ಅಂತಲೇ ಹೇಳ್ಬೋದು ಕಂಪೇರ್ ಟು ಬೇರೆ ಟ್ರೀಟ್ಮೆಂಟ್ಗಳಿಗೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಎಲ್ಲ ಪ್ರಯತ್ನಗಳನ್ನ ಮಾಡಿ ಮೆಡಿಕಲ್ ಟ್ರೀಟ್ಮೆಂಟ್ ಮಾಡಿ ಕನ್ಸೀವ್ ಆಗ್ತಿಲ್ಲ ಅಂತಲೇ ಡಾಕ್ಟರ್ಗಳು ಫೈನಲ್ ಡಿಸಿಷನ್ ಈ IVFಗೆ ಹೋಗಿ ಅಂತಲೇ ಹೇಳೋದು. ಸೊ ಹಾಗಾಗಿ IVF ಇಷ್ಟೊಂದು ಇನ್ವೆಸ್ಟ್ ಮಾಡ್ತಾ ಇದ್ದೀರ ಅಂತಲೇ ಕೆಲವು ಕಪಲ್ಸಲ್ಲಿ ಈ ಥರ ಡೌಟ್ ಬಂದೇ ಬರುತ್ತೆ. ಸೊ ಒಂದು ವೇಳೆ IVF ಹೋಗುತ್ತೆ 100% ನಾವು ಕನ್ಸೀವ್ ಆಗ್ತೀವಾ, ಆರ್ ಪ್ರೆಗ್ನೆಂಟ್ ಆಗೇ ಆಗ್ತೀವಾ ಇಲ್ವಾ, ಸಕ್ಸಸ್ ರೇಟ್ ಕಡಿಮೆ ಇರುತ್ತಾ? ಕೆಲವರು ಹೇಳ್ತಾರೆ IVFಇಂದ ಪ್ರೆಗ್ನೆನ್ಸಿ ಆಗಿಲ್ಲ ಕೆಲವ್ರಿಗೆ ಅಂತ. ಸೊ ಹಾಗಾದರೆ ಯಾವುದನ್ನ ನಂಬಬೇಕು ಅಂತಂದು ಹೇಳಬೇಕಾದ್ರೆ ಡೆಫಿನೆಟಾಗಿ ನಾರ್ಮಲಾಗಿ ಹೇಳಬೇಕು ಅಂದರೆ IVF ಎಲ್ರಿಗೂ ಸಕ್ಸಸ್ ಸಿಗೋದಿಲ್ಲ. ಅಂದರೆ ಫಸ್ಟ್ ಸೈಕಲಲ್ಲಿ ಎಲ್ರಿಗೂ ಸಕ್ಸಸ್ ಸಿಗೋದಿಲ್ಲ. ಡೆಫಿನೆಟಾಗಿ second cycle, third cycle, fourth ಸೈಕಲಲ್ಲಿ ಅವರು ನಮ್ಮ ಕಂಡೀಷನ್ನ ನೋಡಿಕೊಂಡು ಈ ಥರ ಸಕ್ಸಸ್ ಸಿಗುತ್ತೆ ಅಂತ ಹೇಳ್ತಾರೆ ಡಾಕ್ಟರ್ಗಳು. ಸೊ ಅಂದರೆ ನಾವು ಇಂಡಿಯನ್ ಇದರಲ್ಲೇ ಪ್ರಕಾರ ನೋಡಬೇಕು ಅಂತಂದರೆ ಫಸ್ಟ್ ಸೈಕಲಲ್ಲಿ ಸಕ್ಸಸ್ ಸಿಗೋ ಪರ್ಸಂಟೇಜ್ IVFಲ್ಲಿ 40 to 45% ಅಷ್ಟೇ ಹೇಳ್ಬೋದು. ಸೊ ಉಳಿದಿರೋ ಏನು ಇದೆ ಪರ್ಸಂಟೇಜ್ ಇದೆ ನೋಡಿ, ಅದು ಸೆಕೆಂಡ್ ಸೈಕಲಲ್ಲೂ ಪ್ರೆಗ್ನೆಂಟ್ ಆಗಿರ್ಬೋದು, ಇಲ್ಲಾಂದರೆ ಥರ್ಡ್ ಸೈಕಲಲ್ಲೂ ಪ್ರೆಗ್ನೆಂಟ್ ಆಗಿರ್ಬೋದು, ಫೋರ್ತ್ ಅಟೆಂಪ್ಟಲ್ಲೂ ಪ್ರೆಗ್ನೆಂಟ್ ಆಗಿರ್ಬೋದು. ಈ ಥರ ನಾವು ಎಕ್ಸಾಕ್ಟಾಗಿ ಫಸ್ಟ್ ಅಟೆಂಪ್ಟಲ್ಲಿ ಪ್ರೆಗ್ನೆಂಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಈವನ್ ಡಾಕ್ಟರ್ಗಳು ಅದನ್ನೇ ಅಡ್ವೈಸ್ ಮಾಡೋದು. ಅಂದರೆ ನಮ್ಮ ಮೆಡಿಕಲ್ ಕಂಡೀಷನ್ ಚೆನ್ನಾಗಿರಬೇಕಾಗುತ್ತೆ, ನಮ್ಮ ಕಪಲ್ದು ಮೆಡಿಕಲ್ ಕಂಡೀಷನ್ ಚೆನ್ನಾಗಿರಬೇಕಾಗುತ್ತೆ, ನಮ್ಮ ಏಜ್ ಕರೆಕ್ಟ್ ಆಗಿರಬೇಕು, ನಮ್ಮ ಯೂಟ್ರಸ್ ಕೆಪಾಸಿಟಿ ಚೆನ್ನಾಗಿರಬೇಕಾಗುತ್ತೆ, ಫಂಕ್ಷನಿಂಗ್ ಚೆನ್ನಾಗಿರಬೇಕಾಗುತ್ತೆ. ಒಂದು ವೇಳೆ ಎಲ್ಲನೂ ಚೆನ್ನಾಗಿದ್ದು ಎಗ್ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತಂದರೆ ಆವಾಗಲೂ ಪ್ರಾಬ್ಲಮ್ ಆಗುತ್ತೆ. ಸೊ ಇದೆಲ್ಲನೂ ಚೆಕ್ ಮಾಡುವಂಥದ್ದು. ಇದೆಲ್ಲ ಚೆನ್ನಾಗಿದೆ ಅಂತಂದರೆ ಫಸ್ಟ್ ಅಟೆಂಪ್ಟಲ್ಲೇ IVF success ಆಗುತ್ತೆ, ಇಲ್ಲ ಅಂತಂದರೆ ಡೆಫಿನೆಟಾಗಿ ಸೆಕೆಂಡ್ ಸೈಕಲ್, ಥರ್ಡ್ ಸೈಕಲ್, ಈ ಥರ ಫೋರ್ತ್ ಅಟೆಂಪ್ಟ್, ಫೈವ್ತ್ ಅಟೆಂಪ್ಟಲ್ಲೂ IVF success ಆಗಿರೋರು ಇದ್ದಾರೆ. 100% ಫಸ್ಟ್ ಅಟೆಂಪ್ಟಲ್ಲಿ ಆಗಿಲ್ಲ ಅಂತಂದರೆ ಆಗೋದೇ ಇಲ್ಲ ಅಂತ ಆ ಥರ ಅನ್ಕೋಬಾರ್ದು, ಓಕೆನಾ? ಸೊ ಅದಾದಮೇಲೆ ಯಾರಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ ಈ ಥರ ಫಸ್ಟ್ ಸೈಕಲಲ್ಲಿ ಅಂತ ಅದನ್ನು ಒಂಚೂರು ಹೇಳ್ತೀನಿ. ಅಂದರೆ ಮೇಯ್ನಾಗಿ ಎಗ್ ಕ್ವಾಲಿಟಿನ ನೋಡ್ತಾರೆ. ಒಂದು ವೇಳೆ ಎಗ್ ಕ್ವಾಲಿಟಿ ಎಕ್ಸಾಕ್ಟಾಗಿ ನಿಮ್ಗೆ ಗೊತ್ತಾಗೋದು ಈ ಓವಮ್ ಪಿಕಪ್, ಅಂದರೆ ನಿಮ್ಮ ಓವರಿಯಿಂದ ಎಗ್ನ ಹೊರಗಡೆ ತೊಗೋತಾರಲ್ವ, ಆವಾಗ ಲ್ಯಾಬಲ್ಲಿ ಹೋಗಿ ಚೆಕ್ ಮಾಡುವಂಥದ್ದು ಎಕ್ಸಾಕ್ಟಾಗಿ ಎಗ್ ಕ್ವಾಲಿಟಿ ಹೇಗಿದೆ, ಒಂಥರ ಟೈನಿ ಆಗಿದೆಯಾ, ಕಂಡೀಷನ್ ಚೆನ್ನಾಗಿದೆಯಾ ಅಂತ. ಒಂದು ವೇಳೆ ಚೆನ್ನಾಗಿದೆ ಅಂತಂದರೆ ಅದು ಒಂದು ಥಮ್ಸ್ ಅಪ್ ಅಂತಲೇ ಹೇಳ್ಬೋದು, ಅಂದರೆ ನೆಕ್ಸ್ಟ್ ಪ್ರೊಸೆಸ್ ಅಂತಲೇ ಹೇಳ್ಬೋದು. ಕೆಲವರಲ್ಲಿ ಏನು ಒಂದು IVF ಟೈಮಲ್ಲಿ 30 ಎಗ್ 40 ಎಗ್ವರೆಗೂ ಸಿಗುತ್ತೆ, ಬಟ್ ಅವ್ರದ್ದು ಕ್ವಾಲಿಟಿ ತುಂಬಾ ಖರಾಬಾಗಿರುತ್ತೆ, ಚೆನ್ನಾಗಿರಲ್ಲ. ಸೊ ಆವಾಗ ಪ್ರಾಬ್ಲಮ್ ಆಗುವಂಥದ್ದು. ಅಂದರೆ ಪ್ರೆಗ್ನೆನ್ಸಿಯಲ್ಲಿ ಒಂದು 40-50 ಎಗ್ ಸಿಕ್ಕಿದ್ರೂ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತಂದರೆ ನಿಮಗೆ ಪ್ರೆಗ್ನೆಂಟ್ ಆಗೋದಕ್ಕೆ ಪ್ರಾಬ್ಲಮ್ ಆಗುತ್ತೆ. ಇದು ಮೇನ್ ಡಾಕ್ಟರ್ ನೋಡುವಂಥದ್ದು. ಇನ್ನು ಪಾರ್ಟ್ನರ್ದು ಏನಾದ್ರು ನೋಡಬೇಕಾದ್ರೆ ಸ್ಪರ್ಮ್ DNA fragmentation ತುಂಬ ಫಾಸ್ಟ್ ಆಗಿದ್ರೂ ಆವಾಗ ಪ್ರಾಬ್ಲಮ್ ಆಗುವಂಥದ್ದು. ಅದಲ್ಲದೆ ಬೇರೆ ಸಮಸ್ಯೆಗಳು, ಇಂಪ್ಲಾಂಟೇಷನ್ ಅಂತಂದರೆ ಎಂಡೋಮೆಟ್ರಿಯಂ ಲೈನ್ ಥಿಕ್ನೆಸ್ ನೋಡ್ತಾರೆ, ಎಂಡೋಮೆಟ್ರಿಯಂ ಲೈನ್ ಥಿಕ್ನೆಸ್ಸು. ಸೊ ನಾರ್ಮಲಾಗಿ ನಾವು ಇಂಪ್ಲಾಂಟ್ ಮಾಡಬೇಕಲ್ಲ, ನಾವು ಎಂಬ್ರಿಯೋ ಏನು ಹೊರಗಡೆ ಕ್ರಿಯೇಟ್ ಮಾಡಿರ್ತೀವಿ ಅದು ನಮ್ಮ ಯೂಟ್ರಸ್ ಒಳಗಡೆ ಇಂಪ್ಲಾಂಟ್ಮೆಂಟ್ ಮಾಡಬೇಕು. ಸೊ ಇಂಪ್ಲಾಂಟ್ ಮಾಡಬೇಕಾದ್ರೆ ಲೈನಿಂಗ್ ಕರೆಕ್ಟಾಗಿ 8 mmಗಿಂತ ಜಾಸ್ತಿ ಇರಬೇಕಾಗುತ್ತೆ. ಒಂದು ವೇಳೆ ಜಾಸ್ತಿ ಇಲ್ಲ ಅಂತಂದರೆ ಆವಾಗ ಅಗೇನ್ ಡಾಕ್ಟರ್ಗಳು ಚೆಕ್ ಮಾಡೋದು, ಈ ಮಂತ್ ಬೇಡ ನೆಕ್ಸ್ಟ್ ಮಂತ್ ಟ್ರೈ ಮಾಡಿ ಅಂತ ಆ ಥರ ಸಜೆಷನ್ ಕೊಡುವಂಥದ್ದು. ಸೊ ಅದಕ್ಕೆ ಡಾಕ್ಟರ್ನ ಸಜೆಷನ್ ಮಾಡಬೇಕಾದ್ರೆ, ಆ ಡಾಕ್ಟರ್ನ ಚೂಸ್ ಮಾಡಬೇಕಾದ್ರೆ IVF ಅಲ್ಲಿ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ಅವರ ಹಿಸ್ಟ್ರಿನ ತಿಳ್ಕೊಳ್ಳೋದು ತುಂಬಾ ಮುಖ್ಯ. ಅಂದರೆ ಆ ಲ್ಯಾಬಲ್ಲಿ ಅವ್ರು IVF ಎಲ್ಲಿ ಮಾಡ್ತಾಯಿದ್ರೆ ಅಲ್ಲಿ ಲ್ಯಾಬ್ ಚೆನ್ನಾಗಿದೆಯಾ, ಸ್ಟೋರೇಜ್ ಚೆನ್ನಾಗಿದೆಯಾ, ಅವ್ರ ಎಂಬ್ರಿಯೋ ಫ್ರೀಸಿಂಗ್ ಆಪ್ಷನ್ ಇರುತ್ತೆ, ಎಗ್ ಫ್ರೀಸಿಂಗ್ ಆಪ್ಷನ್ ಇರುತ್ತೆ, ಇದೆಲ್ಲ ಚೆನ್ನಾಗಿದೆಯಾ, ಅದೆಲ್ಲ ನೋಡ್ಕೊಂಡು ನೀವು ಚೂಸ್ ಮಾಡಬೇಕಾಗುತ್ತೆ. ಯಾಕೆಂದರೆ ಇದು ಕೆಲವರು ಬಿಸ್ನೆಸ್ ಥರ ಮಾಡ್ಕೋತಾರೆ. ಸೊ ಒಂದು ವೇಳೆ ಬಿಸ್ನೆಸ್ ಅಂತಂದಾಗ ನಾರ್ಮಲಾಗಿ ಇವಾಗ ದುಡ್ಡು ಇನ್ವೆಸ್ಟ್ ಮಾಡಿಕೊಂಡು ಅವರು IVF success ಆಗದೆ ಇವಾಗ ಇವ್ರಿಗೂ ತೊಂದರೆ ಆಗುವಂಥದ್ದು, ಫೈನಾನ್ಷಿಯಲಿ ಅವ್ರಿಗೂ ತೊಂದರೆ ಆಗುವಂಥದ್ದು. ಅದಕ್ಕೆ ಡಾಕ್ಟರ್ನ ಸೆಲೆಕ್ಟ್ ಮಾಡಬೇಕಾದ್ರೆ ಯಾರು ಎಕ್ಸ್ಪೀರಿಯನ್ಸ್ಡ್ ಇದ್ದಾರೆ IVF ಅಂಥ ಡಾಕ್ಟರ್ನ ನೀವು ಸೆಲೆಕ್ಟ್ ಮಾಡೋದು ತುಂಬಾ ಮುಖ್ಯ ಆಗಿರುತ್ತೆ. ಸೊ ಅದ್ರ ಜೊತೆಗೆ ಇವಾಗ ತುಂಬ ಸೆಂಟರ್ಗಳು ಓಪನ್ ಆಗಿದೆ, IVF center, IVF center advertisement ಅದೆಲ್ಲ ನೋಡ್ತಾರೆ. ಅದೆಲ್ಲ ನೋಡಿ ಹೋಗಲೇಬಾರ್ದು. ಬ್ಯಾಕ್ಗ್ರೌಂಡ್ ಚೆಕ್ ಮಾಡಬೇಕು, ಎಷ್ಟು ಸಕ್ಸಸ್ ರೇಟ್ ಇದೆ, ಫೀಡ್ಬ್ಯಾಕ್ ನೋಡಬೇಕು, ಆ್ಯಂಡ್ ಲ್ಯಾಬ್ನ ನೋಡಬೇಕಾಗುತ್ತೆ, ಹಾಸ್ಪಿಟಲ್ನ ನೋಡಬೇಕಾಗುತ್ತೆ. ಇದೆಲ್ಲ ನೋಡ್ಕೊಂಡು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ IVFನ. ಸೊ ಕೆಲವರು ಇವಾಗ ಈ ಥರ ಗೋಲ್ಮಾಲ್ ಮಾಡೋ ಚಾನ್ಸಸ್ಸು ಇರುತ್ತೆ. ಅದೆಲ್ಲ ನೋಡ್ಕೊಂಡು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಒಂದು ವೇಳೆ ಡೆಫಿನೆಟಾಗಿ ಫಸ್ಟ್ ಸೈಕಲ್ ಆಗದೇ ಇದ್ರೂ ಸೆಕೆಂಡ್ ಅಟೆಂಪ್ಟ್ ಆರ್ ಥರ್ಡ್ ಅಟೆಂಪ್ಟಲ್ಲಿ ಡೆಫಿನೆಟಾಗಿ ಆಗೇ ಆಗುತ್ತೆ. ಸೊ ಇನ್ನು ಕೆಲವರಲ್ಲಿ ತುಂಬ ಪ್ರಾಬ್ಲಮ್ ಇದೆ ಅಂತಂದರೆ ಅದು ಇನ್ನೂ ಮುಂದಕ್ಕೆ ಹೋಗ್ಬೋದು, ಫಿಫ್ತ್ ಅಟೆಂಪ್ಟ್, ಸಿಕ್ಸ್ತ್ ಅಟೆಂಪ್ಟ್ ಈ ಥರದ್ದೆಲ್ಲ ಹೋಗುತ್ತೆ. ಸೊ ನಿಮ್ಮ ಡಾಕ್ಟರ್ ಮೇಲೆ, ನಿಮ್ಮ ಕಂಡೀಷನ್ ಮೇಲೆ, ನಿಮ್ಮ ಹೆಲ್ತ್ ಕಂಡೀಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಒಂದು ವೇಳೆ ಕನ್ಸೀವ್ ಆಗ್ತಾ ಇಲ್ಲ ಅಂತಂದರೆ IVF ಡೆಫಿನೆಟಾಗಿ ಒಳ್ಳೆಯ ಆಪ್ಷನ್. ಇವಾಗಂತೂ ಎಲ್ಲರಲ್ಲೂ ಏನು ಈ ಥರ ಸಮಸ್ಯೆ ಇರೋದ್ರಿಂದ, ಫೈಬ್ರಾಯ್ಡ್, ಎಂಡೋಮೆಟ್ರಿಯೋಸಿಸ್ ಈ ಥರ ಸಮಸ್ಯೆ ಇರೋದ್ರಿಂದ ನಾರ್ಮಲಾಗಿ ಡಾಕ್ಟರ್ಗಳು IVFಗೆ ಆದಷ್ಟು ಬೇಗ ಮಾಡ್ಕೊಳ್ಳಿ ಅಂತ ಈ ಥರ ಸಜೆಷನ್ ಕೊಡ್ತಾರೆ. ಸೊ ಒಂದು ವೇಳೆ IVF ಇದೆ ಅಂತಂದರೆ ಅದರಲ್ಲಿ ಏನೂ ಹಾನಿ ಇಲ್ಲ ಅಂತಲೇ ಹೇಳ್ಬೋದು. ಹೆಲ್ದಿ ಬೇಬಿ ಆಗುತ್ತೆ, ಏನೂ ಬೇಬಿಗೆ ಏನೂ ಪ್ರಾಬ್ಲಮ್ ಇರೋಲ್ಲ. ನಾರ್ಮಲಾಗಿ ಯಾವ ಥರ ಡೆಲಿವರಿ ಆಗುತ್ತೆ ಆ ಥರನೇ IVFಲ್ಲೂ ಡೆಲಿವರಿ ಆಗುತ್ತೆ ಅಂತಲೇ ಹೇಳ್ಬೋದು.
ಇದು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ಇದೇ ಥರ ವೀಡಿಯೋನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ಯಾಕಂದರೆ ನಾನು ಏನೇ ವೀಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. Thank you.